ಪ್ರತಿದಿನ ಉತ್ಪತ್ತಿಯಾಗುವ ಕಸವನ್ನ ಯಾವ ರೀತಿ ವಿಲೇವಾರಿ ಮಾಡೋದು ಅನ್ನೋ ಚಿಂತೆ ಪ್ರತಿಯೊಂದು ಮನೆ, ಸ್ಥಳೀಯಾಡಳಿತ, ಪಾಲಿಕೆಗಳಿಗೂ ಸೇರಿದಂತೆ ಎಲ್ಲರ ಮುಂದಿದೆ. ಕಸ ತುಂಬಿ ಡಂಪಿಂಗ್ ಯಾರ್ಡ್ಗಳೇ ಇಂದು ಪರಿಸರಕ್ಕೆ ಮಾರಕವಾಗ್ತಿದ್ದು, ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಮುಂದಾಗಿದೆ. ನಗರಸಭಾ ವ್ಯಾಪ್ತಿಯಲ್ಲಿ ಸಂಗ್ರಹಿಸುವಂತಹ ಹಸಿ ಕಸದಿಂದ ಸಿಎನ್ಜಿ ಗ್ಯಾಸ್ ಉತ್ಪಾದಿಸುವ ಯೋಜನೆ ಇದೀಗ ಅಂತಿಮ ಹಂತಕ್ಕೆ ತಲುಪಿದೆ. ನಗರಸಭಾ ಮಟ್ಟದಲ್ಲಿ ಈ ರೀತಿಯ ಯೋಜನೆಯನ್ನ ರೂಪಿಸಿರುವ ದೇಶದ ಮೊದಲು ನಗರಸಭೆ ಎನ್ನುವ ಖ್ಯಾತಿ ಪುತ್ತೂರು ನಗರಸಭಾ ಭಾಜನವಾಗಿದೆ. ಡಂಪಿಂಗ್ ಯಾರ್ಡ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಪರಿಸರದ ಜನರ ಆರೋಗ್ಯಕ್ಕೆ ಮಾರಕವಾಗಿ ಗುರುತಿಸಿಕೊಂಡಿದ್ದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಡಂಪಿಂಗ್ ಯಾರ್ಡ್ ಮುಂದಿನ ಕೆಲವೇ ದಿನದಲ್ಲಿ ಮಾದರಿ ಡಂಪಿಂಗ್ ಯಾರ್ಡ್ ಆಗಿ ಬದಲಾಗಲಿದೆ. ಕಸದ ಪರ್ವತ ಮತ್ತು ದುರ್ವಾಸನೆ ಇಲ್ಲಿ ಮುಂದಿನ ದಿನದಲ್ಲಿ ಅಪರೂಪವಾಗಲಿದೆ. ಹೌದು, ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಚಾರಿಟೇಬಲ್ ಟ್ರಸ್ಟ್, ಸ್ವಚ್ಛ ಭಾರತ ಟ್ರಸ್ಟ್ ಮತ್ತು ಕೃಷ್ಣ ಮುಳಿಯ ಗ್ರೀನ್ ಎನರ್ಜಿ ಸಂಸ್ಥೆಗಳು ಸೇರಿಕೊಂಡು ಬನ್ನೂರಿನಲ್ಲಿರುವಂತಹ ಡಂಪಿಂಗ್ ಯಾರ್ಡ್ನಲ್ಲಿ ಬಯೋ ಸಿಎನ್ಜಿ ಘಟಕ ಆರಂಭಿಸಿದೆ. ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಸಿಎನ್ಜಿ ಘಟಕ ಇನ್ನು ಕೆಲವೇ ದಿನದಲ್ಲಿ ಅಧಿಕೃತವಾಗಿ ಕಾರ್ಯಾರಂಭಗೊಳ್ಳಲಿದೆ. ಪುತ್ತೂರು ನಗರಸಭಾ ವ್ಯಾಪ್ತಿಯಲ್ಲಿ ಪ್ರತಿದಿನ ಸಂಗ್ರಹವಾಗುವ ಎಂಟು ಟನ್ ವಿಂಗಡಿಸಿದ ಹಸಿ ಕಸ ಬಳಸಿಕೊಂಡು ಇಲ್ಲಿ ಸುಮಾರು ಐನೂರು ಕಿಲೋ ಸಿಎನ್ಜಿ ಉತ್ಪಾದನೆಯಾಗಲಿದೆ. ಸಿಎನ್ಜಿ ಜೊತೆಗೆ ಸ್ಲಾರಿಯೋ ಉತ್ಪಾದನೆಯಾಗಲಿದ್ದು, ಸಾವಯವ ಗೊಬ್ಬರದ ರೂಪದಲ್ಲೂ ಇದನ್ನ ಬಳಸಬಹುದಾಗಿದೆ. ದೇಶದಲ್ಲಿ ವಿವಿಧ ಮಹಾನಗರ ಪಾಲಿಕೆಗಳಲ್ಲಿ ಈಗಾಗಲೇ ಇಂತಹ ಘಟಕ ಕಾರ್ಯಾಚರಿಸುತ್ತಿದ್ದು, ನಗರಸಭಾ ವ್ಯಾಪ್ತಿಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಪುತ್ತೂರು ನಗರಸಭೆಯಲ್ಲಿ ಈ ಪ್ರಯತ್ನಕ್ಕೆ ಕೈ ಹಾಕಲಾಗಿದೆ. ನಗರಸಭಾ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಿಸುವ ಎಲ್ಲಾ ವಾಹನಗಳಿಗೆ ಇದೇ ಘಟಕದಲ್ಲಿ ಉತ್ಪಾದಿಸಿದ ಸಿಎನ್ಜಿ ಬಳಸಲು ನಿರ್ಧರಿಸಲಾಗಿದ್ದು, ಈಗಾಗಲೇ ನಗರಸಭೆಗೆ ಎರಡು ಹೊಸ ಸಿಎನ್ಜಿ ಮೂಲಕ ಚಲಿಸುವ ವಾಹನಗಳನ್ನ ಖರೀದಿಸಲಾಗಿದೆ. ಈ ವಾಹನಗಳಿಗೆ ಬಳಸಿ ಉಳಿದ ಸಿಎನ್ಜಿಯನ್ನ ಖಾಸಗಿ ವಾಹನಗಳಿಗೂ ನೀಡಲು ನಿರ್ಧರಿಸಲಾಗಿದೆ. ಒಂದೆಡೆ ಕಸದಿಂದಾಗಿ ಪರಿಸರದಲ್ಲಿ ಆಗ್ತಿದ್ದಂತಹ ದುರ್ವಾಸನೆ ಮತ್ತು ಡೀಸೆಲ್ ಹಾಗೂ ಇತರ ವಾಹನಗಳಿಂದಾಗುವ ಪರಿಸರ ಮಾಲಿನ್ಯವನ್ನ ಬಯೋ ಸಿಎನ್ಜಿ ಮೂಲಕ ನಿಯಂತ್ರಿಸುವ ಉದ್ದೇಶವೂ ಈ ಘಟಕದಾಗಿದೆ. ಸಿಎನ್ಜಿ ಘಟಕದ ಜೊತೆಗೆ ಪ್ರಸ್ತುತ ಇರುವ ಡಂಪಿಂಗ್ ಯಾರ್ಡ್ ಅನ್ನ ಹಸಿರು ಉದ್ಯಾನವನವಾಗಿ ರೂಪಿಸಲು ಯೋಜನೆಯನ್ನ ರೂಪಿಸಲಾಗಿದೆ.
ವತಿಯಿಂದ ಸ್ವಚ್ಛ ಭಾರತ್ ಯೋಜನೆ ಅಡಿಯಲ್ಲಿ ಆ, ನಗರಸಭೆಗೆ ಅವಶ್ಯಕವಾಗಿರುವಂತಹ ಎರಡು ವಾಹನಗಳನ್ನ ಘನತ್ಯಾಜ್ಯ ವಿಲೇವಾರಿಗಾಗಿ ಖರೀದಿಸಿದ್ದೇವೆ. ಇದರಲ್ಲಿ ಬೇರ್ಪಡಿಸುವಂತಹ ಒಣತ್ಯಾಜ್ಯ ಮತ್ತು ಹಸಿತ್ಯಾಜ್ಯ ಪ್ರತ್ಯೇಕವಾಗಿ ಬೇರ್ಪಡಿಸುವಂತಹ ಎರಡು ವಿಧಗಳಿದೆ. ಇದನ್ನ ಇವತ್ತು ಚಾಲನೆಯನ್ನ ನೀಡಲಿಕ್ಕಾಗಿ ಇವತ್ತು ನಗರಸಭೆಗೆ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಗರಸಭೆ ಸದಸ್ಯರೆಲ್ಲ ಇದ್ದಾರೆ, ಅವ್ರಿಗೂ ಕೂಡ ಒಂದೇ ಮಾತಿನಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಎಲ್ಲ ನಗರಸಭೆ ಸಿಬ್ಬಂದಿ ವರ್ಗದವರು, ಹಾಗೆ ವಾಹನ ಚಾಲಕರು, ಹಾಗೆ ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾ ಇದ್ದೇನೆ. ಆ, ಈ ವಾಹನಗಳನ್ನ ಮಾನ್ಯ ಶಾಸಕರು ಚಾಲನೆಯನ್ನ ಮಾಡ್ಬೇಕಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಕೀಗಳನ್ನ ಚಾಲಕರಿಗೆ ಹಸ್ತಾಂತರಿಸಬೇಕಂತೇಳಿ ಮಾನ್ಯ ಶಾಸಕರಲ್ಲಿ ನನಗೆ ಒಂದು ಹಾಗೆ ಪುತ್ತೂರು ನಗರಸಭೆ ವತಿಯಿಂದ ಈಗಾಗಲೇ ನಮ್ಮ ಪಿ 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 ಮಾದರಿಯಲ್ಲಿ ಬಯೋ ಸಿ ಎನ್ ಜಿ ಘಟಕವನ್ನು ಈಗಾಗಲೇ ಚಾಲನೆಯಲ್ಲಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಪೆಸೋ ಅವರ ಲೈಸೆನ್ಸ್ ಆದ ತಕ್ಷಣ ನಮಗೆ ಗ್ಯಾಸನ್ನು ಪ್ರೊಡ್ಯೂಸ್ ಮಾಡಿರುವಂಥ ಗ್ಯಾಸನ್ನು ನಾವು ಇದಕ್ಕೆ ವಾಹನಗಳಿಗೆ ಉಪಯೋಗ ಮಾಡ್ಬೋದು. ಆ ದೃಷ್ಟಿಯಲ್ಲಿ ನಾವು ಈ ವಾಹನಗಳನ್ನು ಸಿ ಎನ್ ಜಿ ಮಾದರಿಯಲ್ಲಿ ನಾವು ಖರೀದಿ ಮಾಡಿದ್ದೇವೆ. ಸಿ ಎನ್ ಜಿ ಹಾಗೂ ಪೆಟ್ರೋಲ್ ಮಾದರಿಯಲ್ಲಿ ಖರೀದಿ ಮಾಡಿದ್ದೇವೆ. ಇದಕ್ಕೆ ಒಟ್ಟು ಇಪ್ಪತ್ನಾಲ್ಕು ಲಕ್ಷಗಳ ಅಂದಾಜು ಮೊತ್ತ ಇತ್ತು. ಅದರಲ್ಲಿ ಟೆಂಡರ್ ಹಾಕಿ ಪಡೆದಾಗ ನಮಗೊಂದು ಹದಿನೆಂಟು ಲಕ್ಷಕ್ಕೆ ಈ ವಾಹನಗಳನ್ನು ಖರೀದಿ ಮಾಡಿದ್ದೇವೆ. ಇದರ ಮುಖಾಂತರ ನಗರ ವ್ಯಾಪ್ತಿಯಲ್ಲಿರುವಂಥ ಈಗ ಪ್ರಸ್ತುತ ಇರುವಂಥ ವಾಹನಗಳೊಟ್ಟಿಗೆ ಇದನ್ನು ಸೇರಿಸಿ ಎಲ್ಲ ವಾರ್ಡ್ಗಳನ್ನು ಕವರ್ ಮಾಡಲಿಕ್ಕೆ ನಾವು ಇದು ಮಾಡ್ತಾ ಇದ್ದೇವೆ. ಮಾನ್ಯ ಶಾಸಕರು ಇದರ ಬಗ್ಗೆ ಎರಡು ಮಾತನ್ನು ಆಡ್ಬೇಕಂತೇಳಿ ಕೇಳ್ತಾರೆ.
ಪುತ್ತೂರು ನಗರಸಭೆಗೆ ಎರಡು ಸಿ ಎನ್ ಜಿ ವಾಹನಗಳನ್ನು, ಅಂದರೆ ಕಸ ವಿಲೇವಾರಿಗಾಗಿ ಎರಡು ಸಿ ಎನ್ ಜಿ ವಾಹನಗಳನ್ನು ಇವಾಗ ಪುತ್ತೂರು ನಗರಸಭೆಯ ತೆಕ್ಕೆಗೆ ಸೇರ್ಪಡೆಯಾಗಿದೆ. ಇಷ್ಟರವರೆಗೆ ಇಲ್ಲಿರುವಂಥದ್ದು ಡೀಸೆಲ್ ವಾಹನಗಳು, ಸುಮಾರು ಹದಿನೆಂಟು ಡೀಸೆಲ್ ವಾಹನಗಳು ಇಷ್ಟರವರೆಗೆ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದವು. ಈ ಸಲ ಎರಡು ಹೆಚ್ಚುವರಿಯಾಗಿ ಒಟ್ಟು ಇಪ್ಪತ್ತು ವಾಹನಗಳು ಕಸದ ವಿಲೇವಾರಿಗಾಗಿ ಪುತ್ತೂರು ನಗರಸಭೆಯಲ್ಲಿ ಇದೆ. ಈ ಸಲ ಸಿ ಎನ್ ಜಿಯನ್ನು ಹೊಂದಿರುವಂಥ ವಾಹನವನ್ನು ಖರೀದಿ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೂಡ ಒಂದು ನಾವು ಇಲ್ಲಿ ಬರುವಂಥ ಕಸಗಳ ಮುಖಾಂತರ ಸಿ ಎನ್ ಜಿಯನ್ನು ಉತ್ಪಾದನೆ ಮಾಡುವಂಥ ಒಂದು ಸಣ್ಣ ಘಟಕವನ್ನು ಪುತ್ತೂರಿನಲ್ಲಿ ಆರಂಭವಾಗಿದೆ. ರೋಟರಿ ಕ್ಲಬ್ಬಿನ ಸಹಭಾಗಿತ್ವದಲ್ಲಿ ಅದು ನಡೀಲಿಕ್ಕಿದೆ. ಅದು ಇನ್ನೊಂದು ತಿಂಗಳ ಒಳಗೆ ಅದು ಕೂಡ ಕಾರ್ಯಾಚರಣೆಗೆ ಬರಲಿಕ್ಕಿದೆ. ಸೊ ಇಲ್ಲಿ ತ್ಯಾಜ್ಯ ಹೋಗಿ ಅಲ್ಲಿಂದ ಏನು ನಮಗೆ ಸಿ ಎನ್ ಜಿ ಉತ್ಪಾದನೆ ಆಗ್ತದೆ, ಅದನ್ನು ಕೂಡ ಇಲ್ಲಿಯೇ ಬಳಸುವಂಥ ಕೆಲಸವನ್ನು ಅದರಲ್ಲಿ ಆಗ್ತದೆ. ಬಟ್ ಹೆಚ್ಚುವರಿ ಅದನ್ನು ಅವರು ಬೇರೆ ಕಡೆ ಮಾರುಕಟ್ಟೆಗೆ ಮಾಡುವಂಥ ಅಧಿಕಾರವನ್ನು ಕೂಡ ಅವರಿಗೆ ಕೊಟ್ಟಿದೆ. ಒಟ್ಟಿನಲ್ಲಿ ಪುತ್ತೂರು ನಗರಸಭೆ ಯಾರ ಮನೆಯವರಿಗೂ ಕೂಡ, ಇಲ್ಲಿನ ನಿವಾಸಿಯವರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಆ ಸ್ವಚ್ಛತೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡುವ ಮುಖಾಂತರ ಹೆಚ್ಚುವರಿ ವಾಹನಗಳು ಇನ್ನೂ ಬೇಕಾದಲ್ಲಿ ಮುಂದಿನ ದಿವಸಗಳಲ್ಲಿ ನಾವು ತಗೊಳ್ಳಿಕ್ಕಿದ್ದೀವಿ. ಯಾಕಂತ ಹೇಳಿದರೆ ಪುತ್ತೂರಿನಲ್ಲಿ ತುಂಬ ಲೇಔಟ್ಗಳು ಅಂದರೆ ಎಕ್ಸ್ಪಾನ್ಷನ್ ಆಗ್ತಾ ಇದೆ, ಪುತ್ತೂರಿನಲ್ಲಿ ಇಂಡಸ್ಟ್ರಿಗಳು ಕೂಡ ಬರ್ತಾ ಇದ್ದಾವೆ. ಈ ಎಲ್ಲ ಕಾರಣದಿಂದ ಮುಂದಿನ ಕೂಡ ಹೆಚ್ಚಿನ ವಾಹನಗಳನ್ನು ನಿಯೋಜನೆ ಮಾಡುವ ಆಲೋಚನೆಗಳು ನಮ್ಮಲ್ಲಿದೆ. ಒಟ್ಟಿನಲ್ಲಿ ಕಸದ ವ್ಯವಸ್ಥೆಗೆ ಇವು ವಿಲೇವಾರಿ ಆಗುವಂಥ ಕೆಲಸ ಅತ್ಯಂತ ಪ್ರಾಮುಖ್ಯವಾದ ಮತ್ತು ಚಾಲೆಂಜಿಂಗ್ ಜಾಬ್ ಅದು. ಎಲ್ಲಾದರೂ ಎರಡು ದಿವಸ ಕಸ ತೆಗೆಯೋರು ಇಲ್ಲ ಅಂತಾದರೆ ಮನೆಯವರು ಎಲ್ಲರಿಗೆ ಬೈಲಿಕ್ಕೆ ಶುರು ಮಾಡ್ತಾರೆ. ಒಟ್ಟು ಕ್ರಿಮಿಗಳು ಮತ್ತು ರೋಗಗಳು ಬರುವ ಸಂಭವ ಇರ್ತದೆ. ಅದಕ್ಕಾಗಿ ಇದಕ್ಕೆ ಆದ್ಯತೆ ಕೊಡಲಾಗಿದೆ. ಇನ್ನಷ್ಟು ವಾಹನಗಳು ಕೂಡ ಬರುವಂಥ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಶುಚಿತ್ವದ ಬಗ್ಗೆ ಗಮನವನ್ನು ಕೊಟ್ಟು ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಪುತ್ತೂರು ನಗರಸಭೆ ವ್ಯಾಪ್ತಿಯಲ್ಲಿ ಅದರ ಡಂಪಿಂಗ್ ಯಾರ್ಡ್ ಪುತ್ ಬನ್ನೂರು ನೆಕ್ಕಿಲದಲ್ಲಿದೆ. ಅಲ್ಲಿ ಬಯೋಗ್ಯಾಸ್ ಯೋಜನೆಯೊಂದು ಕಾರ್ಯಗತಗೊಳ್ಳುವ ಅಂತಿಮ ಹಂತದಲ್ಲಿದೆ. ಪುತ್ತೂರಲ್ಲಿ ಸುಮಾರು ಎಂಟು ಟನ್ನಷ್ಟು ಹಸಿ ಕಸ ಸಂಗ್ರಹವಾಗ್ತಾ ಇದೆ. ಇತರ ನಗರಗಳಿಗೆ ಹೋಲಿಸಿದರೆ ಅತ್ಯಂತ ಶುದ್ಧವಾಗಿ, ಅಂದರೆ ಯಾವುದೇ ಇತರ ತ್ಯಾಜ್ಯಗಳಿಲ್ಲದೆ ಇಲ್ಲಿ ಸಂಗ್ರಹವಾಗ್ತಾ ಇದೆ. ಅದನ್ನು ಸಂಗ್ರಹಿಸಿ ಬಯೋಗ್ಯಾಸ್ ಘಟಕಕ್ಕೆ ಹಾಕಿ ಅದನ್ನು ಬಯೋಗ್ಯಾಸ್ ಉತ್ಪಾದಿಸಿ ತನ್ಮೂಲಕವಾಗಿ ಅದನ್ನು ಶುದ್ಧೀಕರಿಸಿ ಸಿ ಎನ್ ಜಿ ಮಾಡುವಂಥ ವಿಶೇಷ ಯೋಜನೆ ಇದು. ಆ ಸಿ ಎನ್ ಜಿ ಅನಿಲ ಏನಿದೆ ಅದನ್ನು ನೇರವಾಗಿ ಇತ್ತೀಚೆಗೆ ಬರುವಂಥ ವಾಹನಗಳಿಗೆ ಇಂಧನವಾಗಿ ಬಳಸ್ಬೋದು. ಪೆಟ್ರೋಲ್ ಮತ್ತು ಡೀಸೆಲ್ ಬದಲಾಗಿ ಬಳಸೋಕ್ಕೆ ಸಾಧ್ಯ ಇದೆ. ಪುತ್ತೂರು ನಗರ ಸಭೆ ಆಗಿದೆ. ಆದ ಕಾರಣ ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಥಮ ಯೋಜನೆ ಮಾತ್ರವಲ್ಲ, ದೇಶದಲ್ಲೇ ನಗರಸಭೆ ವ್ಯಾಪ್ತಿಯಲ್ಲಿ, ಅಂದರೆ ದೊಡ್ಡ ನಗರಗಳ ಇಂಥ ಯೋಜನೆಗಳು ಸಾಕಷ್ಟಿದೆ. ಅದು ಇಂದೋರು, ತೆಲಂಗಾಣ, ತಮಿಳುನಾಡು, ಗುಜರಾತಲ್ಲಿ ಸಾಕಷ್ಟಿದೆ. ಆದರೆ ನಗರಸಭೆ ವ್ಯಾಪ್ತಿಯಲ್ಲಿ ಇದೊಂದು ಮೊದಲ ಯೋಜನೆ ಆಗಿರ್ತದೆ. ಇದನ್ನು ಅನುಷ್ಠಾನಗೊಳಿಸ್ತಿರುವಂಥದ್ದು ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಅಧೀನದಲ್ಲಿ Rotary Club Puttur Charitable Trust ಮತ್ತು Rotary Club Puttur Swachh Bharat Trust, ಅದೇ ರೀತಿಯಲ್ಲಿ Krishnamuliya Green Energy L L P ಸೇರಿಕೊಂಡು ಈ ಸ ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾ ಇದೆ. ಸರಿಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷದ ಯೋಜನೆ ಇದಾಗಿರ್ತದೆ. ಇದರ ಮೂಲಕ ನಾವು ಸಾಧಿಸುವುದೇನು ಅಂತಂದರೆ, ಇಲ್ಲಿಯ ಪರಿಸರದಲ್ಲಿ, ಬನ್ನೂರು ನೆಕ್ಕಿಲ ಪರಿಸರದಲ್ಲಿ ಈ ಮೊದಲು ತ್ಯಾಜ್ಯವನ್ನು ನಾವು ಎಸೆದಾಗ ಅಥವಾ ಇಲ್ಲಿ ಬಿಸಾಡಿದಾಗ, ನೆಲಭರ್ತಿಗೆ ಹಾಕಿದಾಗ ಇಲ್ಲಿ ಪರಿಸರದಲ್ಲಿ ಅಸಾಧ್ಯವಾದ ವಾಸನೆ ಬರ್ತಾ ಇತ್ತು. ಮಾತ್ರವಲ್ಲ, ಈ ಪರಿಸರದಲ್ಲಿ ಅಂತರ್ಜಲ ಕೂಡ ಕಲುಷ ಕಲುಷಿತವಾಗ್ತಾ ಇತ್ತು. ಈ ಯೋಜನೆ ಬಂದ ನಂತರ ನಾವು ಬಿಸಾಡುವಂಥ ಹಸಿ ತ್ಯಾಜ್ಯ ಸಂಪೂರ್ಣ ನಿಂತೋಗುತ್ತೆ, ಪರಿಸರ ಸ್ವಚ್ಛವಾಗ್ತದೆ. ಅದೇ ರೀತಿಯಲ್ಲಿ ಇಲ್ಲಿರುವಂಥ ಪರಿಸರ ವಾಸಿಗಳಿಗೆ ಆರೋಗ್ಯ ಸಮಸ್ಯೆ ಕೂಡ ಬರುವುದಿಲ್ಲ. ಈ ಪರಿಸರದ ಮೂಲಕ ಉತ್ಪನ್ನವಾಗುವಂಥ ಏನು ತ್ಯಾಜ್ಯ ಅನಿಲಗಳಿದೆ, ಅದು ಓಝೋನ್ ಮತ್ತು ನಮ್ಮ ಹಸಿರು ಮನೆಗೆ ಪರಿಣಾಮವನ್ನು ಕೊಡುವಂಥದ್ದು, ಅದನ್ನು ಕೂಡ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನು ಅಂತಂದರೆ, ಈ ಮೂಲಕವಾಗಿ ಪೆಟ್ರೋಲಿಯಂನ ವಿದೇಶಿ ವಿನಿಮಯ ಅದನ್ನು ಕಡಿಮೆ ಮಾಡಲಿಕ್ಕಾಗುತ್ತೆ. ಈಗಾಗಲೇ ನಾವು ಪೆಟ್ರೋಲಿಯಂ ಬಗ್ಗೆ ಬಹಳ ಆತಂಕ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಈ ಸಿ ಎನ್ ಜಿಯನ್ನು ಬಳಸುವ ಮೂಲಕವಾಗಿ, ವಾಹನಗಳಿಗೆ ಬಳ ಇಂಧನವಾಗಿ ಬಳಸುವ ಮೂಲಕವಾಗಿ ಒಂದಷ್ಟು ಮೊತ್ತವನ್ನು ವಿದೇಶಿ ವಿನಿಮಯ ಉಳಿಸುವುದಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಆರ್ಥಿಕ ಭದ್ರತೆಗೆ, ದೇಶದ ಆರ್ಥಿಕ ಭದ್ರತೆಗೆ ಅತಿ ದೊಡ್ಡ ಒಂದು ಕೊಡುಗೆಯನ್ನು ಕೂಡ ಇಂಥ ಘಟಕಗಳು ಕೊಡಲಿಕ್ಕೆ ಸಾಧ್ಯ ಇದೆ. ಕಳೆದ ಹತ್ತು ವರ್ಷಗಳಿಂದ ಶುರು ಅಂದರೆ ಎರಡು ಸಾವಿರದ ಹದಿನಾಲ್ಕು ಮೇ ಒಂದರಿಂದ ಒಂದರಂದು ಸ್ವಚ್ಛ ಪುತ್ತೂರು ಯೋಜನೆ ಆರಂಭಿಸಿ ವಿವಿಧ ಚಟುವಟಿಕೆಯನ್ನು ನಾವು ಕೈಗೊಂಡು ಇದೀಗ ಅಂತಿಮ ಹಂತದಲ್ಲಿದ್ದೇವೆ. ಯಾಕಂದರೆ ಈ ಒಂದು ಹೊಸ ಘಟಕ, ಹೊಸ ಯೋಜನೆಯ ಬಗ್ಗೆ ಅವತ್ತು ಯಾರಿಗೆ ಸ್ಪಷ್ಟತೆ ಇರಲಿಲ್ಲ. ಆ ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ, ಇಪ್ಪತ್ತರಲ್ಲಿ, ಇಪ್ಪತ್ತೊಂದು ಇತ್ತೀಚೆಗೆ ಬೇರೆ ಬೇರೆ ಕಾನೂನುಗಳು ಬಂದ ಕಾರಣ ಯೋಜನೆ ಅನುಷ್ಠಾನ ಮಾಡೋದಕ್ಕೆ ಸುಲಭ ಆಗ್ತದೆ. ಇದನ್ನು ಮಂಗಳೂರಿನ ರೀಟ್ಯಾಪ್ ಸೊಲ್ಯೂಷನ್ಸ್ ಸಂಸ್ಥೆಯವರು ತಾಂತ್ರಿಕ ಸಲಹೆ ನೀಡಿ ನೆರವೇರಿಸಿಕೊಳ್ತಾ ಇದ್ದಾರೆ. ಪುತ್ತೂರು ಮುನ್ಸಿಪಾಲ್ಟಿಯಲ್ಲಿ ಡಂಪಿಂಗ್ ಯಾರ್ಡ್ನಲ್ಲಿ ಎರಡು ಎಕರೆಯಷ್ಟು ಜಾಗವನ್ನು ಯೋಜನೆಗೆ ಮೀಸಲಾಗಿರಿಸಿದೆ. ಆದ ಕಾರಣ ಪುತ್ತೂರು ನಗರ ಮಾತ್ರವಲ್ಲ, ಕರ್ನಾಟಕ ರಾಜ್ಯಕ್ಕೆ ಇದು ಅತ್ಯಂತ ಮಹತ್ವದ ಒಂದು ಯೋಜನೆ ಆಗುವುದರಲ್ಲಿ ಯಾವ ಸಂಶಯ ಇಲ್ಲ. ಒಂದು ಸ್ವಯಂ ಸೇವಾ ಸಂಸ್ಥೆ ಸ್ವತಃ ಆಸ್ ಆಸಕ್ತಿ ವಹಿಸಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸುವಂಥದ್ದು ಬಹಳ ಮುಖ್ಯ. ಡಂಪಿಂಗ್ ಯಾರ್ಡ್ನಲ್ಲಿರುವಂಥ ಆ ಜಾಗ ಇನ್ನು ತ್ಯಾಜ್ಯ ಮುಕ್ತ ಆಗುವಂಥ ಬೇರೆ ಬೇರೆ ಯೋಜನೆಗಳು ಕೂಡ ಇದೆ. ಅದಕ್ಕೆ ಆದ ಕಾರಣ ಈ ಒಂದು ಯೋಜನೆ ಮೂಲಕವಾಗಿ ನಾವು ಪ್ರಕೃತಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಕೂಡ ಒಂದು ಕೊಡುಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ಮುನ್ಸಿಪಾಲ್ಟಿಯಿಂದ ಸಿ ಎನ್ ಜಿ ಪ್ರವರ್ತಿತ ಕಸ ಸಂಗ್ರಹ ವಾಹನ ಕೂಡ ಬಂದಿರ್ತದೆ. ಅದಕ್ಕೆ ಇಲ್ಲಿಂದಲೇ ಸಿ ಎನ್ ಜಿಯನ್ನು ಕೊಡುವಂಥ ಯೋಜನೆ ಕೂಡ ಇದೆ. ಆಗ ಒಂದು ಸರ್ಕ್ಯುಲರ್ ಇಕಾನಮಿ, ಆವರ್ತಿತ ಅರ್ಥಶಾಸ್ತ್ರ ಎನ್ನುವಂಥದ್ದು ಕೂಡ ಈ ಮೂಲಕ ಸಾಧ್ಯ ಆಗ್ತದೆ.
ನಮಸ್ಕಾರ. ಸ್ವಚ್ಛ ಪುತ್ತೂರು ಇದೊಂದು ಹತ್ತು ವರ್ಷದ ಒಂದು ಕನಸು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಜೆ ಸಿ ಇ ಪ್ರೆಸಿಡೆಂಟ್ ಆಗಿದ್ದಾಗ ಪುತ್ತೂರು ಮುನ್ಸಿಪಾಲ್ಟಿ ಒಡನೆ ಸೇರಿ ವಿಂಗಡಣೆ ಮಾಡಿ ಕಸ ಸಂಗ್ರಹ ಮಾಡುವಾಗ ಶುರುವಾದ ಒಂದು ಕನಸು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ರೋಟ್ರಿ ಪ್ರೆಸಿಡೆಂಟ್ ಆಗಿರುವಾಗ ರೋಟ್ರಿ ಕ್ಲಬ್ ಹಾಗೂ ನಮ್ಮ ಕೃಷ್ಣ ಮುಳಿ ಗ್ರೀನ್ ಎನರ್ಜಿ ಅಂತ ಹೇಳುವ ಇದರ ಒಟ್ಟಿಗೆ ಸೇರಿ, ಸಂಸ್ಥೆಯೊಟ್ಟಿಗೆ ಸೇರಿ ಈ ಪ್ರಾಜೆಕ್ಟ್ ಈಗ ನಡೀತಾ ಉಂಟು. ಟೋಟಲ್ ಒಂದು ಮೂರು ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ. ಸಾಧಾರಣ ಒಂದು ಪುತ್ತೂರಿನ ಈಗ ವಿಂಗಡಣೆ ಆಗಿ ಬರುವ ಹಸಿ ಕಸದ ಆರು ಟನ್ ಕಸ, ಆರರಿಂದ ಎಂಟು ಟನ್ ಕಸ ಇದರಲ್ಲಿ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಮೊದಲು ಇದನ್ನು ಅಲ್ಲೇ ಡಂಪ್ ಮಾಡ್ತಾ ಇತ್ತು. ಡಂಪ್ ಮಾಡೋದ್ರಿಂದ ನಿಮಗೆ ಗೊತ್ತಿದ್ದ ಹಾಗೆ ಬನ್ನೂರು ಪರಿಸರದಲ್ಲಿ ತುಂಬ ಸ್ಮೆಲ್ಲೆಲ್ಲ ಬರ್ತಾ ಇತ್ತು. ಹಾಗೆ ಅಲ್ಲಿ ಕೆಳಗೆ ಅಂತರ್ಜಲ ಮಾಲಿನ್ಯ ಆಗಿ ಅದು ಕ್ಯಾನ್ಸರ್ ಬರುವಂಥ ಒಂದು ಪರಿಸ್ಥಿತಿಗಳು ಇತ್ತು. ಸೊ ಇದೀಗ ಇದರಲ್ಲಿ ಏನಾಗ್ತದೆ ಅಂತೇಳಿ ಹೇಳಿದರೆ, ನಿಮಗೆ ಗ್ಯಾಸ್ ಮತ್ತು ಸ್ಲರಿ ಪ್ರೊಡಕ್ಷನ್ ಆಗ್ತದೆ. ಸ್ಲರಿ ಪ್ರೊಡಕ್ಷನ್ ಗ್ಯಾಸನ್ನು ನಾವು ವೆಹಿಕಲ್ಲಿಗೆ ಅಥವಾ ಅಡಿಗೆ ಮಾಡಲಿಕ್ಕೆ ಉಪಯೋಗ ಮಾಡ್ಬೋದು. ಸ್ಲರಿಯನ್ನು ಸಾವಯವ ನಮ್ಮ ಗೊಬ್ಬರ ಆಗಿ ಅದನ್ನು ಉಪಯೋಗ ಮಾಡ್ಬೋದು. ಸೊ ಇದರಲ್ಲಿ ಬಹಳಷ್ಟು ಪ್ರಯೋಜನಗಳೇನು ಅಂತೇಳಿ ಹೇಳಿದರೆ, ಒಂದು ಅಲ್ಲಿ ಸ್ಮೆಲ್ ಕಮ್ಮಿ ಆಗ್ತದೆ ಪರಿಸರದಲ್ಲಿ, ಎರಡು ಅಂತರ್ಜಲ ಮಾಲಿನ್ಯ ಕಮ್ಮಿ ಆಗ್ತದೆ, ಮೂರು ನಮ್ಮ bio C N G production ಆಗುವ ಕಾರಣ ಇದು ನಮ್ಮ ಇಂಪೋರ್ಟ್ ಮಾಡುವಂಥದ್ದು ಕಮ್ಮಿ ಆಗ್ತದೆ. ಹಾಗೆ ದೇಶದ ವಿದೇಶಿ ವಿನಿಮಯ ನಮಗೆ ಉಳಿತದೆ. ನಾಲ್ಕನೇದಾಗಿ ರಸಗೊಬ್ಬರದ ಬದಲು ಸಾವಯವ ಗೊಬ್ಬರ ನಮಗೆ ಅಲ್ಲಿ ಸಿಗ್ತದೆ ಸ್ಲರಿಯ ರೂಪದಲ್ಲಿ. ಅದು ತುಂಬ ಒಳ್ಳೆಯದಾಗಿ ಇದಾಗ್ತದೆ. ಟ್ಯಾಂಕರಲ್ಲಿ ತಗೊಂಡೋಗಿ ಅದನ್ನು ತೋಟಗಳಿಗೆ ಹಾಕುವ ಒಂದು ಕಲ್ಪನೆ ಇದೆ. ಐದನೇದಾಗಿ ನಿಮಗೆ ಅಲ್ಲಿ ನಮಗೊಂದು ಏಳೆಂಟು ಜನರಿಗೆ ಕೆಲಸದ ಅವಕಾಶ ಸಿಗ್ತದೆ. ಆರನೇದು, ನಿಮಗೆ ಡೀಸೆಲ್ನ ಬದಲಿಗೆ ನಾವು ಸಿ ಎನ್ ಜಿ ಉಪಯೋಗ ಮಾಡ್ತಾ ಇದ್ದ ಕಾರಣ, ಬಯೋ ಸಿ ಎನ್ ಜಿ ಇದು ಮಾಡುವ ಕಾರಣ ಡೀಸೆಲ್ ಉರಿಸುವಾಗ ಏನು ಮಾಲಿನ್ಯ ಆಗ್ತದೆ ಅದು ಪೂರ್ತಿ ಝೀರೋ ಆಗ್ತದೆ. ಯಾಕೆಂದರೆ ಇದು ಬಯೋ ಸಿ ಎನ್ ಜಿ, ಹಾಗಾಗಿ ಮಾಲಿನ್ಯ ಆಗುವಂಥದ್ದು ಸಹ ಕಮ್ಮಿ ಆಗ್ತದೆ. ಸೊ ಇಷ್ಟೆಲ್ಲ ಒಂದು ಬಹಳಷ್ಟು ಉಪಯೋಗ ಇರುವಂಥ ಪ್ರಾಜೆಕ್ಟ್ ಸಿ ಎಮ್ ಸಿ ಲೆವೆಲಲ್ಲಿ, ನಗರಸಭೆ ಲೆವೆಲಲ್ಲಿ ಪ್ರಥಮವಾಗಿ ದೇಶದಲ್ಲೇ ಪ್ರಥಮ ಆಗಿರ್ಬೋದು. ಯಾಕೆಂತೇಳಿದರೆ ಇಂದೂರು ಅಂತ ಪ್ರದೇಶದಲ್ಲಿ ಅಥವಾ ಮೈಸೂರಲ್ಲೆಲ್ಲ ಮಹಾನಗರ ಪಾಲಿಕೆ ಲೆವೆಲಲ್ಲಿ ಇದು ನಡೀತಾ ಇದೆ. ಪುತ್ತೂರು ಪ್ರಥಮವಾಗಿ ನಗರಸಭೆ ಈ ಒಂದು ಕಾರ್ಯಕ್ಕೆ ಇಳಿದಿದೆ. ಹಾಗೆ ನಗರಸಭೆಯ ನಿಮ್ಮ ಡೀಸೆಲ್ ಕಲೆಕ್ಷನ್, ಯಾವುದು ಕಸ ಕಲೆಕ್ಷನ್ ಮಾಡುವಂಥ ವೆಹಿಕಲ್ ಲಾರಿಗಳನ್ನು ಸಹ ಸಿ ಎನ್ ಜಿಯಲ್ಲಿ ಉರಿಸುವಂಥ ಒಂದು ಕಲ್ಪನೆ ಇದೆ. ಹಾಗಾಗಿ ಆಗ ಹೇಳಿದ ಹಾಗೆ ಡೀಸೆಲ್ನ ಮಾಲಿನ್ಯವು ಸಹ ಅದರಲ್ಲಿ ಕಮ್ಮಿ ಆಗ್ತದೆ. ಸೊ ಇನ್ನೀಗ ಸ್ವಲ್ಪ ಪೇಸೋ ಪರ್ಮಿಷನ್ ಮತ್ತೊಂದು ಇದು ಎಲೆಕ್ಟ್ರಿಸಿಟಿ ಬೋರ್ಡ್ ಇದೆಲ್ಲ ಸ್ವಲ್ಪ ಕೆಲಸ ಬಾಕಿ ಇದೆ. ಅದಾದ ಕೂಡಲೇ ಇದನ್ನು ಲೋಕಾರ್ಪಣೆ ಮಾಡ್ಬೋದು.
ಅಲ್ಲ, ಎಷ್ಟು ಗ್ಯಾಸನ್ನು ವಾಹನಕ್ಕೆ ಇನ್ನು?
ಗ್ಯಾಸ್ ಸಾಧಾರಣ ಒಂದು ನಿಮಗೆ ಹತ್ತು ಪರ್ಸೆಂಟ್ ಇದರ ಯಾವುದರ ವೆಯ್ಟ್, ಇದರ ಕಸದ ಹತ್ತು ಪರ್ಸೆಂಟ್ ಅಂದರೆ ಹತ್ತು ಎಂಟರಿಂದ ಹತ್ತು ಪರ್ಸೆಂಟ್ ಒಂದು ಐನೂರು K G gas daily production ಆಗ್ಬೋದು. ನಮ್ಮ ಮುನ್ಸಿಪಾಲ್ಟಿಯ ಲಾರಿ ಆದ ಮೇಲೆ ಬೇರೆ ಖಾಸಗಿ ವಾಹನಗಳಿಗೂ ಅಥವಾ ಆಟೋಗಳಿಗೂ ಸಹ ಅದನ್ನು ನಾವು ಉಪಯೋಗ ಮಾಡ್ಬೋದು.
ಅಂದರೆ ಪ್ರೈಸ್ ಯಾವ ರೀತಿ ಇರುತ್ತೆ, ಡಿಫ್ರೆನ್ಸ್ ಏನಾದರೂ ಉಂಟಾ?
ಮಾರ್ಕೆಟ್ ಪ್ರೈಸಿನಲ್ಲೇ ಕೊಡ್ಬೋದು ಅಥವಾ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು ಅದರಲ್ಲಿ. ಯಾಕೆಂದರೆ ಈಗ ಪುತ್ತೂರಲ್ಲಿ ಈಗ ನಮ್ಮ ದರ್ಬೆಯಲ್ಲಿ ಮಾತ್ರ ಇರೋದು ಅಂತ ಕಾಣ್ತದೆ ಸಿ ಎನ್ ಜಿ. ಸೊ ಇನ್ನೊಂದು ಆಪ್ಷನ್ ಇರ್ತದೆ ಬಯೋ ಸಿ ಎನ್ ಜಿ, ನಿಮಗೆ ಮಾಲಿನ್ಯ ಇರುವುದಿಲ್ಲ ಅಂತೇಳಿ ಒಂದು ಹೆಮ್ಮೆ ನಮಗೆ ಅದರಲ್ಲಿ.
ರಾಜ್ಯದಲ್ಲಿ ಇದು ಪ್ರಥಮ ಅಥವಾ ಬೇರೆ?
ರಾಜ್ಯ ನಗರಸಭೆ ಮಟ್ಟಿನಲ್ಲಿ ಇದು ಪ್ರಥಮ, ರಾಜ್ಯದಲ್ಲೆಲ್ಲ ದೇಶದಲ್ಲೇ ಪ್ರಥಮ ಅಂತ ನನ್ನ ಅಂದಾಜು ನಗರಸಭೆ ಲೆವೆಲಲ್ಲಿ. ಇಂದೋರಲ್ಲಿ ಮಹಾನಗರ ಸಭೆ ಲೆವೆಲಲ್ಲಿ ಅಥವಾ ಮೈಸೂರಲ್ಲಿ ಮಹಾನಗರ ಸಭೆ ಲೆವೆಲಲ್ಲಿ ಇದೆ. ಹೌದು.
ಓಕೆ ಸರ್, ಹೆಸರು ಹೇಳಿ ಸರ್ ನಿಮ್ಮ ಮತ್ತೆ.
ಕೃಷ್ಣನಾರಾಯಣ ಮುಳಿಯ, ಅಧ್ಯಕ್ಷ, Rotary Club Puttur East Swachh Bharat Trust ಹಾಗೂ ಕೃಷ್ಣಮುಳಿಯ ಗ್ರೀನ್ ಎನರ್ಜಿಯ ಆಡಳಿತ ಪಾಲುದಾರ.